ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೆದುಳುವಾತ ಮಕ್ಕಳು ಕೂಡ ಮನುಷ್ಯರೇ, ಅವರಿಗೂ ಭಾವನೆಗಳಿವೆ, ಜಗತ್ತಿನ ಆಗು ಹೋಗುಗಳಿಗೆ ಸ್ಪಂದಿಸುವ ಬೌದ್ಧಿಕ ಸಾಮರ್ಥ್ಯ ಇದೆ. ಆದರೆ ಬಹುತೇಕ ಸಂದರ್ಭಗಳಲ್ಲಿ ಇವರನ್ನ ಪ್ರತ್ಯೇಕವಾಗಿ ಕಾಣೋ ಪರಿಪಾಠವು ಕಂಡುಬರುತ್ತೆ. ಮತ್ತೆ ಕೆಲವೆಡೆ ಇವರಿಗೆ ಇನ್ನಿಲ್ಲದ ಅನುಕಂಪ ತೋರೋದು ಇದೆ. ಇದು ತಪ್ಪು. ದೇಹದ ಎಲ್ಲಾ ಅಂಗಗಳು ಸರಿ ಇದ್ರೂನು ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಳ್ಳಲು ಹೆಣಗಾಡ್ತಿರೋ ನಡುವೆ ತಮಗೆ ಒದಗಿ ಬಂದ ಅಂಗವೈಕಲ್ಯತೆಯನ್ನು ಮೆಟ್ಟಿ ಸ್ವಾವಲಂಬಿ ಬದುಕನ್ನ ಕಟ್ಟಿಕೊಂಡ ಸಾವಿರಾರು ವಿಕಲಚೇತನ ಕುಸುಮಗಳು ಅರಳಿ ನಿಂತು ಸ್ವಾವಲಂಬಿ ಬದುಕಿನ ಸುವಾಸನೆಯನ್ನ ಬೀರಿ ಇತರರಿಗೆ ಮಾದರಿಯಾಗಿದ್ದಾರೆ. ಇಂತಹ ಮಾದರಿ ವ್ಯಕ್ತಿಗಳಲ್ಲಿ ಒಬ್ಬರು ಇವತ್ತು ನಮ್ಮ ಜೊತೆಗಿದ್ದಾರೆ, ಶ್ರೀ ಮಂಜುನಾಥ್ ರೆಡ್ಡಿ ಅವರು. ಇವರ ಕಿರು ಪರಿಚಯವನ್ನ ಮಾಡ್ಕೊಡೋದಕ್ಕೆ ನಮ್ಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಸರ್ ಬಂದು ಇವರು ಹುಟ್ಟಿದ ಒಂದು ವರ್ಷದ ನಂತರ ಇವರ ಪೋಷಕರಿಗೆ ಇವರಿಗೆ ಸೆರೆಬ್ರಲ್ ಪಾಲ್ಸಿ ಇದೆ ಅಂತ ಹೇಳಿ ಗೊತ್ತಾಗತ್ತೆ. ಅದಾದ ನಂತರ ಮಗುವಿನ ಪುನರ್ವಸತಿಗೆ ಅಂತ ಹೇಳಿ ಬ್ಯಾಂಗ್ಳೂರಲ್ಲಿ ಇರುವಂತಹ ಸ್ಪಾಸ್ಟಿಕ್ ಸೊಸೈಟಿಗೆ ಮಗುನ ಸೇರಿಸ್ತಾರೆ. ಅಲ್ಲಿ ಅವರು physiotherapy, speech therapy, occupation therapy ಇದೆಲ್ಲದರ ಜೊತೆಗೆ ವಿದ್ಯಾಭ್ಯಾಸವನ್ನ ಪಡ್ಕೊಂತಾ ಹೋಗ್ತಾರೆ. ಇವರು ಐದನೇ ಕ್ಲಾಸ್ಗೆ ಬರೋಷ್ಟರಲ್ಲಿ ಸ್ವಲ್ಪ ದೈಹಿಕವಾಗಿ ಸದೃಢರಾಗ್ತಾರೆ. ಅದಾದ ನಂತರ ಇವ್ರು ಯೋಚನೆ ಮಾಡ್ತಾರೆ, ನಾನು ಸ್ಪೆಷಲ್ ಸ್ಕೂಲಲ್ಲೇ ಯಾಕೆ ಓದಿ ಮುಗಿಸ್ಬೇಕು, ಸಾಮಾನ್ಯ ಶಾಲೆಗೆ ಸೇರಿ ಅಲ್ಲಿ ಇನ್ಕ್ಲೂಸಿವ್ ಆಗಿ ನಾನು ಎಜುಕೇಶನ್ ಪಡ್ಕೊಂಡು ಹೋಗು ಅಂತ ಯೋಚನೆಯನ್ನ ಮಾಡಿ ಸಿಕ್ಸ್ ಸ್ಟ್ಯಾಂಡರ್ಡ್ ಇಂದ ಇವರು ನಾರ್ಮಲ್ ಸ್ಕೂಲ್ಗೆ ಜಾಯಿನ್ ಆಗ್ತಾರೆ. ನಾರ್ಮಲ್ ಸ್ಕೂಲಲ್ಲೇನೆ ಡಿಸ್ಟಿಂಕ್ಷನ್ ಅಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ ನ ಇವರು ಪಾಸ್ ಮಾಡ್ತಾರೆ. ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಇವರು ಟೆಂತ್ ಆದ ನಂತರ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಡಿಪ್ಲೊಮಾಗೆ ಅಂತ ಹೇಳಿ J S S Polytechnic for persons with disability ಮೈಸೂರಲ್ಲಿ ಇರುವಂತಹ ಈ ಒಂದು ಕಾಲೇಜ್ಗೆ ಜಾಯಿನ್ ಆಗ್ತಾರೆ. ಮೂರು ವರ್ಷಗಳ ಡಿಪ್ಲೊಮಾ ಪದವಿಯನ್ನ ಪಡ್ಕೊಂತಾರೆ. ಅದಾದ ನಂತರ ಇವರಿಗೆ ಟೆಕ್ನಾಲಜಿಯಲ್ಲಿ ಬಹಳ ಆಸಕ್ತಿ ಇರುತ್ತೆ. ಹಾಗಾಗಿ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ಬಿಇ ಅಂದ್ರೆ ಇಂಜಿನಿಯರಿಂಗ್ ಪದವಿಗಾಗಿ ಜಾಯಿನ್ ಆಗ್ತಾರೆ. ಅಲ್ಲಿ ಯಶಸ್ವಿಯಾಗಿ ನಾಲ್ಕು ವರ್ಷದ ಇಂಜಿನಿಯರಿಂಗ್ ಅನ್ನ ಇವರು ಮುಗಿಸ್ತಾರೆ. ಅದಾದ ನಂತರ I B M, L T I Mindtree, Societe Generale ಹೀಗೆ ಮೊದಲಾದ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಇವರು ಕಾರ್ಯವನ್ನ ನಿರ್ವಹಿಸ್ತಾರೆ. ಆಟೋಮೇಷನ್ ಮತ್ತೆ ಕ್ಲೌಡ್ ಟೆಕ್ನಾಲಜಿಯಲ್ಲಿ ಇವರಿಗೆ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಅನ್ನ ಪಡ್ಕೊಂಡಿದ್ದಾರೆ. ಪ್ರಸ್ತುತ ಇವರು ಇಪಾಮ್ ಸಿಸ್ಟಮ್ ಅನ್ನುವಂತಹ ಕಂಪನಿಯಲ್ಲಿ ಲೀಡ್ ಇಂಜಿನಿಯರ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ಇವರು ಬಾಸ್ಕೆಟ್ ಬಾಲ್ ಪ್ಲೇಯರ್ ಕಂಚನ್ ಅವ್ರನ್ನ ವಿವಾಹ ಆಗ್ತಾರೆ. ಕಳೆದ ಎರಡು ತಿಂಗಳ ಹಿಂದೆ ತಾನೇ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವನ್ನ ಕೂಡ ನೀಡಿದ್ದಾರೆ. ಸೊ ಇವರ ಸಂಪೂರ್ಣ ಒಂದು ಪುನರ್ವಸತಿಯ ಜೀವನದಲ್ಲಿ ಏನೇನೆಲ್ಲ ಸವಾಲುಗಳನ್ನ ಎದುರಿಸಿದ್ರು, ಅದಾದ ನಂತರ ಅದನ್ನೆಲ್ಲಾನು ಮೆಟ್ಟಿ ಹೀಗೆ ಮಾದರಿ ವ್ಯಕ್ತಿಯಾಗಿ ಹೇಗೆ ಬೆಳ್ತಿದ್ದಾರೆ ಅನ್ನೋದನ್ನ ಇವರು ನಿಮ್ಮೆಲ್ಲರ ಜೊತೆಗೆ ಇವತ್ತು ಹಂಚ್ಕೊಂತಾರೆ.
ನಮಸ್ಕಾರ ಸ್ನೇಹಿತರೆ, ನಾನು ಹುಟ್ಟಿದ್ದು ಮೈಸೂರಲ್ಲಿ. ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಹೋಗಲ್ಲ, ಸೊ ಆಕ್ಸಿಜನ್ ಸಪ್ಲೈ ಆಗಲ್ಲ. ಸೊ ನಾನು ಹೇಳ್ದಾಗೆ ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಹೋಗದೆ ಇರೋದ್ರಿಂದ, especially the first thirty minutes or two minutes, ಎರಡು ನಿಮಿಷದಲ್ಲಿ ಮಗು ಹುಟ್ಟಿದಾಗ ಆಕ್ಸಿಜನ್ ಸಪ್ಲೈ ಹೋಗ್ಬೇಕಂತ ಡಾಕ್ಟರ್. ಅದರಿಂದ ನನಗೆ ಈ ತರ ಸೆರೆಬ್ರಲ್ ಪ್ಯಾಲ್ಸಿ ಆಗಿರೋದ್ರಿಂದ ನಾನು ಡಿಸೇಬಲ್ಡ್ ಆಗಿದ್ದೀನಿ. ಫಸ್ಟ್ ನಾವು ನಮ್ಮ ತಂದೆ ತಾಯಿ ಮೈಸೂರಿಗೆ ಶಿಫ್ಟ್ ಆದರು. ಅಲ್ಲಿ ಮೈಸೂರಲ್ಲಿ ಸ್ಪೆಷಲ್ ಸ್ಕೂಲ್ಸ್ ಯಾರು ಇರಲಿಲ್ಲ ಫಸ್ಟ್. ಆಮೇಲೆ ನಾರ್ಮಲ್ ಸ್ಕೂಲ್ಸ್ ಅಲ್ಲಿ ನನ್ನನ್ನು ಸೇರಿಸ್ಕೊಳ್ಳೋಕೆ ಯಾರು ರೆಡಿ ಇರಲಿಲ್ಲ. ಸೊ ಬ್ಯಾಂಗ್ಳೂರಲ್ಲಿ ಅವಾಗ ಸ್ಪಾಸ್ಟಿಕ್ ಸೊಸೈಟಿ ಆಫ್ ಕರ್ನಾಟಕ ಅಂತ ಒಂದು ಸ್ಪೆಷಲ್ ಸ್ಕೂಲ್ ಒಂದು ಶುರು ಆಯಿತು, ಚಿಕ್ಕದಾಗಿ ಶುರು ಆಯಿತು. ಅವಾಗ ಅದು ನ್ಯೂಸ್ ಪೇಪರ್ಸ್ ಅಲ್ಲಿ ಪ್ರಕಟಣೆ ಮಾಡಿದಾಗ ನಮ್ಮ ತಂದೆ ಅದನ್ನು ಓದಿ ನನ್ನನ್ನು ಬ್ಯಾಂಗ್ಳೂರ್ಗೆ ಶಿಫ್ಟ್ ಮಾಡಿದ್ರು. ಅಲ್ಲಿ ನಮ್ಮ ಅಜ್ಜಿ ಮನೆಯಲ್ಲಿ ನನ್ನ ಉಳಿಸ್ಕೊಂಡು ಅಲ್ಲಿಂದ ನಾನು ಸ್ಕೂಲ್ಗೆ ಹೋಗಿ ಬರೋ ಥರ ಇತ್ತು. ಅದರಲ್ಲಿ ನನಗೆ ವ್ಯಾಯಾಮ ಮತ್ತೆ ಎಜುಕೇಶನ್ ಎರಡೂ ಕೊಡೋ ಥರ ಒಂದು ಸ್ಪೆಷಲ್ ಸ್ಕೂಲ್ ಇರೋದ್ರಿಂದ ಬೋತ್ ಥೆರಪಿ ಮತ್ತೆ ಎಜುಕೇಶನ್ ಎರಡು ಒಟ್ಟೊಟ್ಟಿಗೆ ಆಯಿತು. ಅಲ್ಲಿರ್ತಕ್ಕಂಥ ಟೀಚರ್ಸು ನಾನು cognitive I mean cognitively intelligent ಆಗಿರೋದ್ರಿಂದ ನಾನು ಸ್ಪೆಷಲ್ ಸ್ಕೂಲಲ್ಲಿ ಇದ್ರೆ ಇದ್ರೆ ಬೆಳವಣಿಗೆ ಒಂದು ಸ್ವಲ್ಪ ಕಮ್ಮಿ ಆಗಿರುತ್ತೆ. Because ಅವರು ಬೇರೆಯವರ ಮಕ್ಕಳ ಜೊತೆಗೆ ಸೇರಿ ಅಭ್ಯಾಸ ಮಾಡಬೇಕಾಗತ್ತೆ, ಅದು ಸ್ವಲ್ಪ ಸ್ಲೋ ಆಗುತ್ತೆ ಅಂತ ಹೇಳ್ಕೊಂಡು ನೀವು ಯಾಕೆ ಮಗುನ ನಮ್ಮ ತಂದೆ ತಾಯಿನ ಒಂದು ನಾರ್ಮಲ್ ಸ್ಕೂಲಲ್ಲಿ ಸೇರಿಸ್ಬಿಟ್ಟು ಅವನಿಗೆ ಬೆಳವಣಿಗೆಯಲ್ಲಿ ಸೇಮ್ ಅವನ ಏಜ್ ತಕ್ಕಂತೆ ಎಜುಕೇಶನ್ ಕೊಡ್ಬೋದಾ ಅಂತ ಹೇಳಿ ನಮ್ಮ ತಂದೆ ತಾಯಿಗೆ ಸಜೆಸ್ಟ್ ಮಾಡಿರೋದ್ರಿಂದ ಮೈಸೂರಲ್ಲಿ ನಮ್ಮ ತಂದೆ ಕಾವೇರಿ ಸ್ಕೂಲಲ್ಲಿ ನನ್ನ ಸೇರಿಸಿದ್ರು. ಟೆಂತ್ ಮುಗಿಸ್ಕೊಂಡೆ. ಟೆಂತ್ ಮುಗಿಸ್ಕೊಂಡು ಕಂಪ್ಯೂಟರ್ಸ್ ಅಲ್ಲಿ ನನಗೆ ತುಂಬಾ ಇಂಟ್ರೆಸ್ಟ್ ಇರೋದು. ನಾನು ಅದೇ ಟೈಮಲ್ಲಿ ಜೆ ಎಸ್ ಎಸ್ ಅವರು ಒಂದು ಪಾಲಿಟೆಕ್ನಿಕ್ ಓಪನ್ ಮಾಡಿದ್ರು ಅಂಗವಿಕಲರಲ್ಲಿ. ಸೊ ಅಲ್ಲಿ diploma in computer science and engineering ಅದು ಮುಗಿಸ್ಕೊಂಡು ನಾನು ಬಿ ಇ ಕಂಪ್ಯೂಟರ್ ಸೈನ್ಸ್ ಮಾಡಿದೆ. ಸೊ ಬ್ಯಾಂಗ್ಳೂರಲ್ಲಿ B E computer science M S ರಾಮಯ್ಯದಲ್ಲಿ ನಾನು ಮಾಡಿದ್ದು ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಡಿಸ್ಟಿಂಕ್ಷನ್ ಪಾಸ್ ಆದೆ. ಅದಾದ್ಮೇಲೆ ನಾನು ಜಾಬ್ ಹೋಗುವಾಗ ಒಂದೇನಪ್ಪ ಅಂದ್ರೆ I B M ಅನ್ನೋ ಒಂದು ಕಂಪನಿಯಲ್ಲಿ ನಾನು ಫಸ್ಟ್ ಸೇರಿದೆ. ಅಲ್ಲಿ ಸ್ವಲ್ಪ ನಾವು ಈ ಒಂದು ಅದು ಕಾರ್ಪೊರೇಟ್ ಎನ್ವೈರನ್ಮೆಂಟ್ ಆದ್ರೂ ಸಹ ಅಲ್ಲಿ ಸ್ವಲ್ಪ ಡಿಸ್ಕ್ರಿಮಿನೇಷನ್, ಅಂದ್ರೆ ಭೇದ ಭಾವ ನೋಡೋಕೆ ಶುರು ಮಾಡಿದ್ರು. ನನಗೆ ಪ್ರತ್ಯೇಕವಾಗಿ ಬೇರೆ ತರ ಅನ್ಪ್ರೊಡಕ್ಟಿವ್ ವರ್ಕ್ ಆ ತರ ಎಲ್ಲ ಕೂಡ ಕೊಡೋದು, ಅವೆಲ್ಲ ಮಾಡುವಾಗ ನನಗೆ ಅದು ಸರಿ ಅನ್ಸಿಲ್ಲ. ಸೊ ಇಮಿಡಿಯೇಟ್ ಆಗಿ ನಾನು ನಮ್ಮ ಟೀಚರ್ಸ್ ನ ಕನ್ಸಲ್ಟ್ ಮಾಡಿದೆ ಎಸ್ ಎಸ್ ಕೆ ಅಲ್ಲಿ. ಅವ್ರು ಹೇಳಿದ್ರು, ನಿಮ್ಮ ಸ್ಟ್ರೆಂತ್ ಎಲ್ಲಿದೆಯೋ ಅಲ್ಲಿ ಕೆಲಸ ಮಾಡಿದ್ರೆ ನೀನು ಆ, ಚೆನ್ನಾಗಿ ನೀನು ಡೆವಲಪ್ ಆಗ್ತೀಯ. I mean, ನೀನು ಎಲ್ಲಿ ನಿನ್ಗೆ ಖುಷಿ ಎಲ್ಲಿತ್ತೋ, ನೀನು ಯಾವ ಸ್ಕಿಲ್ ಅಲ್ಲಿ ನೀನು ಚೆನ್ನಾಗಿದೆಯೋ ಅದನ್ನ ನೀವು ಕಂಟಿನ್ಯೂ ಮಾಡಿದ್ರೆ ಚೆನ್ನಾಗಿ ಡೆವಲಪ್ ಆಗ್ತೀಯಾ ಅಂತ ಹೇಳಿ, ಇಲ್ಲ ಗ್ರೋ ಆಗ್ತೀಯಾ ಅಂತ ಹೇಳಿದ್ದಕ್ಕೆ ನಾನು without any backup plan I B M ಅಲ್ಲಿ ರಿಸೈನ್ ಮಾಡಿ ಎಸ್ ಎಸ್ ಕೆ ಅಲ್ಲಿ ಟೀಚರ್ ಆಗಿ ಕೆಲಸ ಮಾಡಿದೆ. ಓಕೆ, ನಾನು ಓದಿರೋ ಸ್ಕೂಲಲ್ಲಿ, ಫಸ್ಟ್ ಬ್ಯಾಂಗ್ಳೂರಲ್ಲಿ ಓದಿರೋ ಸ್ಕೂಲಲ್ಲಿ ನಾನು ಅಲ್ಲಿ ನಾನು ಒಬ್ಬ ಟೀಚರ್ ಆಗಿ ಕೆಲಸ ಮಾಡಿದೆ. ಕಂಪ್ಯೂಟರ್ಸ್ ಎಲ್ಲ ಇರೋದ್ರಿಂದ ಟೆಕ್ನಾಲಜಿ, ಅಸಿಸ್ಟಿವ್ ಟೆಕ್ನಾಲಜಿಯಲ್ಲಿ ನಾನು ಸ್ವಲ್ಪ ರಿಸರ್ಚ್ ಮಾಡಿದೆ. ಅಲ್ಲಿ ಒಂದು ಎ ಟಿ ಸೆಂಟರ್ ಅನ್ನೋದು ಒಂದು ಓಪನ್ ಮಾಡಿದ್ರು ಅವಾಗ, ಅಸಿಸ್ಟಿವ್ ಟೆಕ್ನಾಲಜಿ ಸೆಂಟರ್. ಈ ಅಸಿಸ್ಟಿವ್ ಟೆಕ್ನಾಲಜಿ ಸೆಂಟರ್ ಅಂದ್ರೆ ಏನಪ್ಪಾ ಅಂದ್ರೆ, ಸಪೋಸ್ ಮಗುಗೆ ನಾವು ಏನು ಬೆಳವಣಿಗೆ ಮಾಡ ಇರೋದ್ರಿಂದ ಆಲ್ಟರ್ನೇಟಿವ್ ಮೆಥಡ್ ಥ್ರೂ, ಆಲ್ಟರ್ನೇಟಿವ್ ಅಂದ್ರೆ ಬೇರೆ ತರ ಒಂದು ಅಪ್ರೋಚ್ ತಗೊಂಡು ಮಗುವಿನ ಸಮಸ್ಯೆಯನ್ನ ನಾವು ಹೇಗೆ ಸಾಲ್ವ್ ಮಾಡ್ಬೋದು ಅಂತ. ಅದು ಅದು ಮಾತಾಡೋದ ಆಗ್ಲಿ ಅಥವಾ ಮೋಟಾರ್ ಸ್ಕಿಲ್ಸ್. ಸಪೋಸ್ ಅವನಿಗೆ ನಡೆಯಕ್ಕೆ ತುಂಬಾ ಆಗ್ತಾ ಇರ್ಲಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಅವನಿಗೆ wheel chair, power wheel chair ಅಂತ ಕೊಡೋದು ಒಂದು ಇರುತ್ತೆ. ಆಲ್ಟರ್ನೇಟಿವ್ ಆಗ್ಮೆಂಟೇಶನ್ ಕಮ್ಯುನಿಕೇಶನ್ ಅಂತ ಒಂದು ಇರುತ್ತೆ. ಸಪೋಸ್ ಅವ್ನು ಮಾತಾಡದೆ ಆಗ್ತಾ ಇಲ್ಲ, ಅಲ್ಲಿ ನಾವೇನ್ ಮಾಡ್ತೀವಿ, ಪಿಕ್ಚರ್ ಬೋರ್ಡ್ಸ್ ಮತ್ತೆ ಆಲ್ಟರ್ನೇಟಿವ್ ಕಮ್ಯುನಿಕೇಶನ್ ಡಿವೈಸಸ್, ಅದನ್ನ ನಾವು ಮಗುವಿಗೆ ಕೊಟ್ಟು ನಾವು ಕಮ್ಯುನಿಕೇಟ್ ಮಾಡಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸೊ ಆ ಒಂದು ಫೀಲ್ಡ್ ಬ್ಯಾಂಗ್ಳೂರಲ್ಲಿ ಅವಾಗ first develop, I mean, A T center ಅಲ್ಲಿ ಓಪನ್ ಆಗಿತ್ತು. ಅಲ್ಲಿ ಎರಡು ವರ್ಷ ಕೆಲಸ ಮಾಡಿದೆ, ಚೆನ್ನಾಗಿತ್ತು. ಮಕ್ಕಳಿಗೆ ಆ, ಅವರ ಸಮಸ್ಯೆಗಳನ್ನ ಯಾರು ಡಾಕ್ಟರು, ಟೀಚರ್ಸ್ ಮತ್ತೆ ಥೆರಪಿಸ್ಟ್ ಮಾಡದೇ ಇರೋದನ್ನೆಲ್ಲ ನಾನು ಮಾಡುವಾಗ ಒಂಥರ ಜಾಬ್ ಅಲ್ಲಿ ತುಂಬಾ ಖುಷಿ ಆಗಿತ್ತು. ಬಟ್ ಅದೊಂದು ಎನ್ ಜಿ ಒ ಆಗಿರೋದ್ರಿಂದ ನನ್ನ ಸ್ಯಾಲರಿ ಅಷ್ಟೊಂದು ಇರಲಿಲ್ಲ. ಸೊ ಅಗೇನ್ ನನಗೆ ಯಾವ ಕೆಲಸದಲ್ಲಿ ನಾನು ಚೆನ್ನಾಗಿದ್ದೀನಿ ಅಂತ ಗುರುತಿಸ್ಕೊಂಡು ಆಮೇಲೆ ಮತ್ತೆ ನಾನು ಕಾರ್ಪೊರೇಟ್ ಲೈಫ್ಗೆ ಬರಬೇಕಾಗಿತ್ತು. ಮೈಂಡ್ಟ್ರೀ ಲಿಮಿಟೆಡ್ ಅಲ್ಲಿ ನಾನು ಸೇರ್ಕೊಂಡೆ. ಅಲ್ಲಿ ಆಲ್ಮೋಸ್ಟ್ ಹನ್ನೊಂದು ವರ್ಷ ನಾನು ಕೆಲಸ ಮಾಡಿದೆ. ಅಲ್ಲಿ ಅಲ್ಲಿ ಯಾಕೆ ಹನ್ನೊಂದು ವರ್ಷ ಕೆಲಸ ಮಾಡೋದು ಅಂತ ಹೇಳಿದ್ರೆ, ದಿವಸ ಏನಾದ್ರು ಒಂದು ಹೊಸದಾಗಿ ಕಲಿಯೋದಿತ್ತು, ಹೊಸ ಚಾಲೆಂಜಸ್ ಇತ್ತು. ಮತ್ತೆ ಅಲ್ಲಿರ್ತಕ್ಕಂಥ ಕೊಲೀಗ್ಸ್ ನನ್ನನ್ನ ನಾನು ಡಿಸೇಬಲ್ಡ್, ಅಂಗವಿಕಲ ಅಂತ ನಾನು ಯಾವಾಗಲೂ ನನ್ನನ್ನ ಡಿಸ್ಕರೇಜ್ ಮಾಡ್ತಾ ಇದ್ದೆ. ಸೊ ಆ ಒಂದು ಕಂಡ್ಯೂಸಿವ್ ಎನ್ವೈರನ್ಮೆಂಟ್ ಇಂದ ನಾನೊಂದು ಹನ್ನೊಂದು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿದಾಗ ಡೆಫಿನೆಟ್ಲಿ ವರ್ಕ್ ವೈಸ್ ಚಾಲೆಂಜಸ್ ಮತ್ತೆ ಅವೆಲ್ಲ ಇತ್ತು. ಬಟ್ ಅದನ್ನೆಲ್ಲ ನಾನು ನಿಭಾಯಿಸ್ಕೊಂಡು I was able to perform well. ಮೂರು ಸರ್ತಿ ನಾನು ಬೆಸ್ಟ್ ಎಂಪ್ಲಾಯಿ ಆಗಿ ನಾಮಿನಿ ಆದೆ. ಸೊ I mean awarded ಆಗಿದೆ. ಸೊ ಹಾಗೆ, so in spite of all disability, ಎಲ್ಲ ಥರ ಕಷ್ಟಗಳಿದ್ರು ಸರಿ ನಾವು ಮಾಡ್ಬೋದು ಅನ್ನೋ ಒಂದು ಇದ್ರ ಮೂಲಕ ನಾನು
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ഇരുಳಿಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಎಲ್ಲರಿಗೂ ಧನ್ಯವಾದ, ನಮಸ್ಕಾರ. ಈ ದಿನದ ಕಾರ್ಯಕ್ರಮಕ್ಕೆ ನನ್ನ ಹೆಸರು ಎ ಎನ್ ನಾಗರಾಜು, ಬೆಂಗಳೂರು ವಿಶ್ವಪೇಟೆ. ಈ ಡಿಸಬಿಲಿಟಿಯವರು ಒಬ್ಬರಿಗೊಬ್ಬರು ಮತ್ತು ಅಧ್ಯಕ್ಷರು ವ್ಯತ್ಯಾಸಗಳು ಒಬ್ಬರಿಗೊಬ್ಬರು ಸಹಕಾರ ಶಕ್ತಿಯ ಏನ್ ಕಾರಣ ಇರ್ಬೋದು? ಇದಕ್ಕೆ ಸಹಕಾರ ದೊರಕುವಂತ ಮಾರ್ಗದರ್ಶನವನ್ನು ಹುಡುಕಿ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ತೀನಿ.
ನೋಡಿ, ಒಂದು ಸೆರೆಬ್ರಲ್ ಪಾಲ್ಸಿ ಅನ್ನೋ ಒಂದು ಡಿಸಬಿಲಿಟಿ ಬಂದಾಗ ಏನಾಗುತ್ತೆ, ನಾನು ತಿಳ್ಕೊಂಡಿರೋ ಮಟ್ಟಕ್ಕೆ abled mind within a disabled body ಅಂದ್ರೆ ಮೈಂಡ್ ಚೆನ್ನಾಗಿರುತ್ತೆ, ಅವ್ರು ಯೋಚನೆ ಮಾಡೋದಾಗ್ಲಿ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳ ತರ ಯೋಚನೆ ಮಾಡ್ತಾರೆ ಎಷ್ಟೇ ವಯಸ್ಸಾದ್ರು. ಬಟ್ ಅವ್ರು ಡಿಸೇಬಲ್ ಆಗಿರೋದ್ರಿಂದ ಅವ್ರಿಗೆ ಅದು ಮಾಡಕ್ ಆಗಲ್ಲ ಅಂತ ಒಂದು ಅರಿವಿರಲ್ಲ. ಇನ್ನೊಂದೇನಪ್ಪಾ ಅಂದ್ರೆ ಸೆರೆಬ್ರಲ್ ಪ್ಯಾಲ್ಸಿಯಲ್ಲಿ ಮಗುಗೆ ಡಿಸೇಬಲ್ ಆಗಿದಂತ ಒಂದು ಅರಿವಿರಲ್ಲ. ಅರಿವು ಬರೀ ಪೇರೆಂಟ್ಸ್ ಮತ್ತೆ ಅವರ ರಿಲೇಟಿವ್ಸ್ ಅಲ್ಲಿ ಮಾತ್ರ ಇರುತ್ತೆ. ಸೊ ಡಿಸಬಿಲಿಟಿ ಅಂದ್ರೆ ಸೆರೆಬ್ರಲ್ ಪಾಲ್ಸಿಯಿಂದ ಜಾಸ್ತಿ ಎಫೆಕ್ಟ್ ಆಗೋದು parents and relatives, families. So ಅವರಿಗೆ ಅವರಿಗೆ ತುಂಬಾ ಏನಂತಾರೆ, ರಿಹ್ಯಾಬಿಲಿಟೇಷನ್ ಸರ್ವಿಸ್ ಅವ್ರ ಸೆಂಟ್ರಿಕ್ ಆಗಿರ್ಬೇಕು. ಅವ್ರಿಗೆ ಬೇಕಾಗಿತ್ತು ಕೌನ್ಸಿಲಿಂಗ್ ಆಗಲಿ, ಇಲ್ಲ ಥೆರಪಿನ ಹೇಳ್ಕೊಡೋದಾಗ್ಲಿ, ಅದು ಪೇರೆಂಟ್ಸ್ಗೆ ಬೇಕು ಜಾಸ್ತಿ ಕಂಪೇರ್ ಟು ಚಿಲ್ಡ್ರನ್. ಇನ್ನೊಂದು, ಇದಕ್ಕೆ ಔಷಧಿ ಇಲ್ಲ. ಸೆರೆಬ್ರಲ್ ಪಾಲ್ಸಿಗೆ ಮೆಡಿಸಿನ್ಸ್ ಏನೂ ಇಲ್ಲ ಅದನ್ನ ಕ್ಯೂರ್ ಮಾಡಕ್ಕೆ. ಒಂದೇ ಇದು ಏನಪ್ಪಾ ಅಂದ್ರೆ ಫಿಸಿಯೋಥೆರಪಿ ಅಂತ ಹೇಳ್ತಾರೆ. ಬಟ್ ಅದು ಯಾವಾಗ್ಲೂ ಕೊಡಕ್ಕಾಗಲ್ಲ. ಇವಾಗ ಬ್ಯಾಂಗ್ಳೂರ್ನಲ್ಲಿ ಒಂದು ಫಿಸಿಯೋಥೆರಪಿ ಸೆಷನ್ ಒಂದು ಮಗುಗೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಆಮೇಲೆ ಆ ಸೆಂಟರ್ಗೆ ಹೋಗ್ಬೇಕಂದ್ರೆ ಇವರು ಅದೊಂದು ಫೈವ್ ಹಂಡ್ರೆಡ್ ರುಪೀಸ್ ಟ್ರಾನ್ಸ್ಪೋರ್ಟೇಷನ್ ಆಗುತ್ತೆ. ಒಬ್ಬರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅದಷ್ಟು ದಿವಸ ಫಿಸಿಯೋಥೆರಪಿ ಚಾರ್ಜಸ್ ಆಗಲಿ ಅಥವಾ ಅದರ ಎಕ್ಸ್ಪೆನ್ಸಸ್ ಆಗಲಿ ಬೇರ್ ಮಾಡೋಕ್ಕಾಗಲ್ಲ. Almost seven hundred eight hundred rupees ಆಗುತ್ತೆ, ಏಳ್ನೂರು ಎಂಟುನೂರು ರೂಪಾಯಿ ಆಗುತ್ತೆ ದಿವಸ ಖರ್ಚು ಮಾಡೋದು. ಸೊ ಮಧ್ಯಮ ವರ್ಗದವರು ಹೇಗೆ ಇದು ಮಾಡ್ತಾರೆ? ಸೊ ಅವಾಗ ಏನಾಗುತ್ತೆ, ನೀವು ಪೇರೆಂಟ್ಸ್, ನಾನು ಹೇಳ್ತಿರೋ ಮಟ್ಟಕ್ಕೆ ನೋಡಿ, ನಾನು I B M ಅಲ್ಲಿ ಆಲ್ಮೋಸ್ಟ್ ಎರಡು ವರ್ಷ ಕೆಲಸ ಮಾಡೋಕ್ಕಾಗಲ್ಲ, because ಅದು ನನ್ನ ಶಕ್ತಿ ಇರಲಿಲ್ಲ. ಅವರು ಕೆಲಸ ಬೇರೆ ಆಯ್ತು, ನನಗೆ ಅದಕ್ಕೆ ಸಮಾಧಾನ ಆಯ್ತು. ಸೊ ನೀವು ಏನ್ ಮಾಡ್ಬೇಕು, ನಿಮ್ಮ ಮಕ್ಕಳಿಗೆ, ನಿಮ್ಮ ಮಗು ಯಾವ ಫೀಲ್ಡ್ ಅಲ್ಲಿ ಅಥವಾ ಯಾವ ಆ, ಯಾವ ಕಾರ್ಯದಲ್ಲಿ ನಿಮ್ಮ ಮಗು ಆ, ಚೆನ್ನಾಗಿ ಸಂತೋಷವಾಗಿದೆ, ಹ್ಯಾಪಿ ಆಗಿದೆ, ಅದನ್ನು ನೀವು ಪ್ರೋತ್ಸಾಹಿಸಿ. ಅವಾಗ ಏನಾಗುತ್ತೆ, ಮಕ್ಕಳು ಹೂವಿನಂತೆ ಅರಳ್ತಾರೆ ಅಂತ ಹೇಳ್ತಾರೆ, like they blossom like flowers. ಅವ್ರ ಮೇಲೆ ಹೆಚ್ಚು ಸ್ಟ್ರೆಸ್ ಕೊಡೋದು ಸರಿಯಲ್ಲ. ಓಕೆ, ನಿಮ್ಮ ಮಗುವಲ್ಲಿ ಇರ್ತಕ್ಕಂಥ ಸ್ಟ್ರೆಂತ್ಸ್ ಬೇರೆ ಇರುತ್ತೆ, ಬೇರೆ ಮಗುವಲ್ಲಿ ಇರ್ತಕ್ಕಂಥ ಸ್ಟ್ರೆಂತ್ಸ್ ಬೇರೆ ಇರುತ್ತೆ. ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಇಲ್ಲಿ ಎಜುಕೇಶನ್ ಅಂತ ಬಂದಾಗ, ಇಲ್ಲ ಎಂಪ್ಲಾಯ್ಮೆಂಟ್ ಅಂದಾಗ, I mean ಮಗುಗೆ ಅದನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಕು. ಬಟ್ ಕ್ವಾಲಿಟಿ ಆಫ್ ಲೈಫ್ ಅಂದ್ರೆ ಬದುಕಿನ ಒಂದು, ಆ ಬದುಕಲ್ಲಿ ಅವನು ಸಂತೋಷವಾಗಿದ್ದಾನ ಅನ್ನೋದನ್ನ ನಾವು ಮರ್ತೋಗ್ತೀವಿ. ನೀವು ಥೆರಪಿದಲ್ಲಿ ನೋಡ್ಬೋದಾಗಿತ್ತು, ನೀವು ಥೆರಪಿ ಮಾಡಿಸಿದಾಗ ಮಕ್ಕಳು ತುಂಬಾ ಅಳ್ತಾರೆ. ಓಕೆ, ಅದು ಅನಿವಾರ್ಯ, ಒಂದು ಮಟ್ಟಕ್ಕೆ ಅದು ಅನಿವಾರ್ಯ. ಬಟ್ ಅದೇ ಥೆರಪಿ ನೀವು ಟೆನ್ ಇಯರ್ಸ್, ಹತ್ತು ವರ್ಷ, ಹದಿನೈದು ವರ್ಷ ಅದೇ ಥೆರಪಿ ಮಾಡ್ತಾ ಇದ್ರೆ ಮಗು ಏನಂತಾರೆ, ಅದು ಡಿಪ್ರೆಷನ್ ಉಂಟು.
Because progress ಇರಲ್ಲ. ಅವಾಗ ಏನಾಗುತ್ತೆ, ನೀವು ಅವಾಗ ಆ ಮಗುದ ಯಾವ ಸ್ಟ್ರೆಂತ್ ಇರುತ್ತೆ, ಆ ಮಗು ಏನು ಸ್ಟ್ರೆಂತ್ ಇರುತ್ತೆ ಅದನ್ನ ನೀವು ಪ್ರೋತ್ಸಾಹಿಸ್ಬೇಕು. ಅವಾಗ ನಿಮ್ಗೆ ಇಂಪ್ರೂವ್ಮೆಂಟ್ ಸೆರೆಬ್ರಲ್ ಪಾಲ್ಸಿ ಇದ್ರೂ ಸಹ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಮಗುನ ಹ್ಯಾಪಿ ಇರುತ್ತೆ, ನೀವು ಹ್ಯಾಪಿ ಆಗಿರ್ತೀರಿ. ನಾನು ಇವಾಗ ಯಾವ ಸ್ಟೇಜ್ ಅಲ್ಲಿ ಇದ್ದೀನಿ ನನ್ನ ಲೈಫಲ್ಲಿ, ನಾನು ಒಬ್ಬ ಡಿಸೇಬಲ್ ಮಗು ಆಗಲಿ ನಾರ್ಮಲ್ ಮಗು ಆಗಲಿ ನಾನು ಭೇದ ಭಾವ ಮಾಡಲ್ಲ. ಸೊ ಆ ಆ ಥರ ಒಂದು ಥಿಂಕಿಂಗ್ ಅಲ್ಲಿ ನಾನು ಇದ್ದೀನಿ. ಒಂದು ಹೇಳೋದು ನಾನು ಮರ್ತೋದೆ, ನಾನು ಎಸ್ ಎಸ್ ಕೆ ದಲ್ಲಿ ನಾನು ಮತ್ತೆ ಜಾಯಿನ್ ಆದೆ ಅಂತ ಹೇಳಿದ್ರು ಎಂಪ್ಲಾಯಿ ಆಗಿ. ಅವಾಗ ಆ, ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ನಾನು ಶುರು ಮಾಡಿದೆ. ಅಂದ್ರೆ ನಮ್ಮ ಸ್ನೇಹಿತರು ನನ್ನ ಜೊತೆ ಅಲ್ಲಿ ಇರೋರೆಲ್ಲ ಸೇರಿ ಅಂಗವಿಕಲರೇ ಸೆಲ್ಫ್ ನಾವೆಲ್ಲ ಸೇರಿ ಒಂದು ಗ್ರೂಪ್ ಮಾಡಿ ಸ್ಯಾಟರ್ಡೆ ಒಂದು ಸಿನಿಮಾ ಹೋಗೋದು, ಇಲ್ಲ ಒಂದು ಪಾರ್ಕ್ ಹೋಗೋದು, ಅಲ್ಲಿ ಆ, ಏನಾದ್ರು ರೆಕ್ರಿಯೇಷನ್ ಮಾಡೋದು, ಇದು ನಾವು ಮಾಡ್ತಾ ಇದ್ವಿ. ಅದ್ರ ಜೊತೆ ಏನಾಯ್ತು ಅಂತ ಹೇಳಿದ್ರೆ, ನನ್ನ ಏಬಲ್ ಬಾಡೀಸ್ ಫ್ರೆಂಡ್ಸ್ ಅಂದ್ರೆ ಬೇರೆ ಕಂಪನೀಸ್ ಅಲ್ಲಿ ಮತ್ತೆ ಬೇರೆ ಫೀಲ್ಡ್ ಅಲ್ಲಿ ಕೆಲಸ ಮಾಡೋರೆಲ್ಲ ನಮ್ಮನ್ನ ನೋಡಿ, ನಾವು ಖುಷಿಯಾಗಿರೋದನ್ನ ನೋಡಿ ನಮ್ಮ ಜೊತೆ ಆ, ಬೆರ್ತಾ ಬೆರೆಯಕ್ಕೆ ಶುರು ಮಾಡಿದ್ರು. ಅಲ್ಲಿ ನನ್ನ ಫ್ರೆಂಡ್ ಅಲ್ಲಿ ಒಬ್ಬ ಗ್ರಾಫಿಕ್ ಡಿಸೈನಿಂಗ್ ಅಲ್ಲಿ ತುಂಬಾ ಟ್ಯಾಲೆಂಟೆಡ್ ಆಗಿದ್ರು. ಸೊ ನನ್ನ ಫ್ರೆಂಡ್ ಬಂದು ಇನ್ನೊಬ್ಬ ಫ್ರೆಂಡ್ ಬಂದ್ಬಿಟ್ಟು ಆ ಒಂದು ಗ್ರೂಪ್ ಅಲ್ಲಿ ರೆಫರ್ ಮಾಡ್ತಾರೆ ಕಂಪನಿಯಲ್ಲಿ. ಆ ಒಂದು ಸರ್ಕಲ್ ಅಲ್ಲಿ ನನ್ನ ಫ್ರೆಂಡ್ಗೆ ಡಿಸೇಬಲ್ಡ್ ಅಂಗವಿಕಲರಿಗೆ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ತು. ಓಕೆ, ಅವನ ಹತ್ರ ಡಿಗ್ರಿ ಇರಲಿಲ್ಲ ಅಥವಾ ಸಫಿಷಿಯಂಟ್ ಎಜುಕೇಶನ್ ಇಲ್ಲ, ಬಟ್ ಅವನ ಸ್ಟ್ರೆಂತ್ ಡಿಸೈನಿಂಗ್ ಗ್ರಾಫಿಕ್ಸ್ ಮಾಡೋದ್ರಿಂದ ನನ್ನ ಕಾರ್ಪೊರೇಟ್ ಅವನಿಗೆ ಕೆಲಸ ಕೊಡಿಸು. ಅದೇ ಅದೊಂದು ಉದಾಹರಣೆ ಆದ್ರೆ, ಇನ್ನೊಂದು ಉದಾಹರಣೆ ಏನಪ್ಪಾ ಅಂದ್ರೆ, ಆ, ನನ್ನ ಫ್ರೆಂಡ್ ಮತ್ತೆ ಇನ್ನೊಬ್ಬರ friend, okay, disable friend, able body, ಇಬ್ರು ಇಷ್ಟಪಟ್ಟು, ಆ, ಗೀತಾ ಅಂತ ಅಶ್ವಿನ್ ಅಂತ ಇಬ್ರು ಒಬ್ರಿಗೊಬ್ರು ಇಷ್ಟ ಆಯ್ತು, ಇಬ್ರು ಮದುವೆ ಮಾಡ್ಕೊಂಡ್ರು. ಆ, ಇವಾಗ ಅವರಿಗೆ ಮೂರು ವರ್ಷ ಮಗು ಇದೆ ಬ್ಯಾಂಗ್ಳೂರು. ಸೊ ಈ ತರ ಒಂದು ನೀವು ಆ, ಒಂದು ಅಸೋಸಿಯೇಷನ್ ಆಗಲಿ ಅಥವಾ ಒಂದು ಗ್ರೂಪ್ ಮಾಡಿಕೊಂಡು ಓಕೆ ನೀವು ಮಾಡ್ಬೋದು. ಸೊ ಆವಾಗ ಚಿಕ್ಕದಾಗಿ ನಾನು ಶುರು ಮಾಡಿರ್ತಕ್ಕಂಥ ಒಂದು ಗ್ರೂಪಿಂಗ್ ಅಥವಾ ಒಂದು ಆರ್ಗನೈಸಿಂಗ್ ಸ್ಕಿಲ್ ಏನಿತ್ತು, ಇವಾಗ ಅದು Indian Congress for Persons with Disabilities ಅನ್ನೋದು ಆ, ಒಂದು ಒಂದು ಬಂದಿದೆ. ನಾವು ಈ ಕಾಂಗ್ರೆಸ್ ನಾವು ನಾಲ್ಕು ಸಿಟೀಸ್ ಅಲ್ಲಿ ಇಷ್ಟವರೆಗೆ ಟೂ ತೌಸಂಡ್ ಏಯ್ಟೀನ್ ಇಂದ ಹಿಡಿದು ಇಷ್ಟವರೆಗೆ we have conducted four congresses. ಬ್ಯಾಂಗ್ಳೂರಲ್ಲಿ, ಕೊಯಂಬತ್ತೂರಲ್ಲಿ, ಮೈಸೂರಲ್ಲಿ, ಮತ್ತೆ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಅಗೇನ್ ಕೊಯಂಬತ್ತೂರಲ್ಲಿ ಮತ್ತೆ ನಾವು ಮಾಡೋದು. ಇದರಿಂದ ಏನಾಗುತ್ತೆ, ನಾವು ಪೇರೆಂಟ್ಸ್ ಮತ್ತೆ ಡಿಸೇಬಲ್ ಪೀಪಲ್ ಮತ್ತೆ ಬಿಸ್ನೆಸ್ ಪೀಪಲ್ ಎಲ್ಲರನ್ನು ಒಂದೇ ಒಂದೇ ಒಂದು ರೂಫಲ್ಲಿ ತಗೊಂಡ್ಬಂದು ಅವರಿಗೆ ನಮ್ಮ ಒಂದು ಟ್ಯಾಲೆಂಟ್ ಏನಿದೆ ಅದನ್ನ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ, ಮತ್ತೆ ಅವರಿಗೆ ಡಿಸೇಬಲ್ ಪೀಪಲ್ಗೆ ಅವರ ಕಾನ್ಫಿಡೆನ್ಸ್ ಅಥವಾ ಮೋಟಿವೇಶನ್ ಲೆವೆಲ್ನ ಸ್ವಲ್ಪ ಆ, ಜಾಸ್ತಿ ಆ, ಮಾಡುವಂತಹ ಒಂದು ಕಾರ್ಯಕ್ರಮಗಳಿಗೆ ನಾವು ಕಂಡಕ್ಟ್ ಮಾಡ್ತೀವಿ. ಪ್ಯಾನಲ್ ಡಿಸ್ಕಷನ್ಸ್ ಆಗಲಿ ಅಥವಾ ಕಲ್ಚರಲ್ ಪ್ರೋಗ್ರಾಮ್ಸ್ ಆಗಲಿ ಅಥವಾ ವರ್ಕ್ಶಾಪ್ಸ್ ಆಗಲಿ, ಹೀಗೆಲ್ಲ ನಾವು ಮಾಡ್ತೀವಿ. ಇದರಿಂದ ಜಾಸ್ತಿ ಡಿಫ್ರೆನ್ಸಸ್ ಆಗದೆ ಅಲ್ಲಲ್ಲಿ ಟೂ ತ್ರೀ ಪರ್ಸೆಂಟ್ ಆದರೂ ಜನರು ಚೇಂಜ್ ಆಗಿ, ಅವ್ರ ಮೈಂಡ್ ಸೆಟ್ ಚೇಂಜ್ ಆಗಿ ಅವರು ನನಗೆ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಆ, ಇದೇ ಕಾಂಗ್ರೆಸ್ ಅಲ್ಲಿ ನಾನು ನನ್ನ ಕಂಚನ್, ನನ್ನ ಹೆಂಡತಿನ ನಾನು ಮೀಟ್ ಮಾಡಿ ನಾವು ಟೂ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನಾವು ಮದುವೆ ಆಗಿ ಇವಾಗ ನಮಗೆ ಎರಡು ತಿಂಗಳು ಮಗು. ಆಗಸ್ಟ್ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ನಾವು ಮಗು ಹುಟ್ಟಿದ್ದು, ಆಗಸ್ಟ್ ಸೆವೆನ್. ಸೊ ನನಗೆ ಎರಡು ತಿಂಗಳು ಮಗು ಇದೆ, ಚೆನ್ನಾಗಿದೆ, ನಾರ್ಮಲ್ ಮಗು. ಅದೊಂಥರ ಡಿಫ್ರೆಂಟ್ ಸ್ಪೀಲಿಂಗ್ ಹೇಳ್ಬೇಕಂದ್ರೆ. ಸೊ
ಹಾಗೆ ನಿಮ್ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಅಂತ ಹೇಳಿದ್ರೆ ಖುಷಿ.
ಫ್ಯಾಮಿಲಿ ಸಪೋರ್ಟ್ ನೋಡಿ, ಅದೇ ನಾನು ಹೇಳಿದ್ದು, ಫಸ್ಟ್ ಮಕ್ಕಳನ್ನ ತಂದೆ ತಾಯಿ ಅಕ್ಸೆಪ್ಟ್ ಮಾಡ್ಕೋಬೇಕು. ನಾನು ಹುಟ್ಟಿರೋ ಜನರೇಷನ್ ಬೇರೆ, ನಮ್ಮ ತಂದೆ ತಾಯಿ ಹುಟ್ಟಿರೋ ಜನರೇಷನ್ ಬೇರೆ. ಅವ್ರಿಗೆ ನಾನು ಏನೋ ನಾನು ಡಿಸೇಬಲ್, ನಾನು ಯಾರೋ ನೋಡ್ಕೋಬೇಕು ಅಂತ ಒಂದು ಮೈಂಡ್ ಸೆಟ್. ಬಟ್ ನಾನು ಮದುವೆ ಆಗಿದ್ಮೇಲೆ ತಂದೆ ತಾಯಿ ವೇಕಪ್, ನೀನು ಇವಾಗ ಇಂಡಿಪೆಂಡೆಂಟ್ ಆಗಿ ನೀನು ಹೆಂಡತಿ ಜೊತೆ ಇರಬೇಕು, ಹೆಂಡತಿ ನೀನು ನೋಡ್ಕೋಬೇಕು, ಹಂಗೆ ಯೋಚನೆ ಮಾಡಿ ಅವರು ಮೈಸೂರಿಗೆ ಬಂದು ಸೆಟ್ಲ್ ಆಗಿ ಬ್ಯಾಂಗ್ಳೂರಲ್ಲಿ. ಬಟ್ ನಾವು ಇಬ್ಬರು ಇಂಡಿಪೆಂಡೆಂಟ್ ಆಗಿ, ಸೊ ನಮ್ಮ ಇಬ್ಬರದು ನಮ್ದು ಸಮಸ್ಯೆ ಇದೆ, ಈ ಸಮಸ್ಯೆ ಇಲ್ಲ ಅಂತ ಇಲ್ಲ. ಬಟ್ ಅದೆಲ್ಲ ಬರೀ ಲಾಜಿಸ್ಟಿಕ್ ಸಮಸ್ಯೆ. ಇವಾಗ ಅಡಿಗೆ ಮಾಡೋದಾಗಲಿ, ನಮ್ಮ ಕಿಚನ್ ಏನಾಗಿದೆ, it is not friendly, disable friendly. So ಮತ್ತೆ ಇವೆಲ್ಲ ಮತ್ತೆ ನನ್ನ ನನ್ನ ಹೆಂಡತಿ ಬಂದು ವೀಲ್ ಚೇರ್ ಯೂಸರ್. ಸೊ ಅವರಿಗೆ ಅಡಿಗೆ ಮಾಡೋದೇ ತುಂಬಾ ರುಚಿಯಾಗಿರುತ್ತೆ. ಬಟ್ ಮನೆಯಲ್ಲಿ ಅಡಿಗೆ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಅದೇ ಹೇಳಿದ್ರು, ತುಂಬಾ ಹೈಟ್ ಇರುತ್ತೆ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಹೈರ್ ಮೇಡ್, ಅಂದ್ರೆ ಕೆಲಸಗಾರನ ಇಟ್ಕೊಬೇಕು. ಬಟ್ ಇವಾಗ ಅನ್ಸುತ್ತೆ ನಮ್ಮ ನನ್ನ ಹೆಂಡತಿ ಹೇಳ್ತಾರೆ, ನಾನೇ ನನ್ನ ಗಂಡನಿಗೆ ನಾನು ಕುಕ್ ಮಾಡಿ ನಾನು ತಿನ್ನಿಸ್ಬೇಕು ಅಂತ ಒಂದು ಆಸೆ. ಸೊ ಅದಕ್ಕೋಸ್ಕರ ನಾನು ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ಏನಪ್ಪಾ ಅಂದ್ರೆ ಒಂದು ಆಕ್ಸೆಸಿಬಲ್ ಮನೆ ಮಾಡೋದು ಇಬ್ಬರಿಗೂ. ಇವಾಗ ಮಗುನು ಬಂದಿದೆ, ಸೊ ಅವ್ರನ್ನೂ ಬೆಳ್ಸಕ್ಕೆ ಒಂದು ಮನೆ ಮಾಡೋದು ನಂದು ಒಂದು ಪ್ರಾಜೆಕ್ಟ್. ನಾನು ಇವಾಗ ಆ, ಬೇರೆ ಕಡೆ ನಾನು ಹುಡುಕ್ತಾ ಇದ್ದೀನಿ. ಬಟ್ ಅನ್ಯೋನ್ಯತೆ ಅನ್ನೋದು ನಮ್ಮಿಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಇದೆ. ಸಂಡೇ ಬೆಳಗ್ಗೆ ನಾವಿಬ್ಬರೇ ಇರ್ತೀವಿ. Because Sunday ಬೆಳಗ್ಗೆ ಮೇಡ್ ಯಾರು ಬರಲ್ಲ, ಕೆಲಸಗಾರ ಯಾರು ಬರಲ್ಲ. ಬ್ರೇಕ್ಫಾಸ್ಟ್ ಅನ್ನೋದು ನಾವು ಹೋಟೆಲಿಂದ ತರಿಸ್ಕೊಂಡ್ಬಿಡ್ತೀವಿ. ಸೊ ಒಂದು ವಾರದ ಏನೇನಾಯ್ತು ಸಂಡೇ ನಾವು ಇಬ್ಬರು ಮಾತಾಡ್ತೀವಿ. ಅವಳು ಏನಾದ್ರು ಕೋಪ ಇದ್ರೆ ನಾನು ಸಾರಿ ಹೇಳ್ಬೇಕು, ನನಗೇನಾದ್ರು ಅವಳಿಗೆ ಏನಾದ್ರು ಕೋಪ ಅನ್ಸಿದ್ರೆ ಆ, ನಾನು ಅವ್ರಿಗೆ ನಾನು ಸಾರಿ ಹೇಳ್ಬೇಕು. ಮೋಸ್ಟ್ಲಿ ನಾನೇ ಜಾಸ್ತಿ ಸಾರಿ ಹೇಳ್ತಾ ಇರ್ತೀನಿ. ಸೊ ಅವ್ರು ಸಾರಿ ಹೇಳಿದ್ರೆ ನಾನೇ sorry after me say sorry. So ಹಾಗಿರುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ತುಂಬಾ ಸಂತೋಷ ಇರುತ್ತೆ. ನಮ್ಮ ಮನೆ ಹತ್ರನೇ ದೊಡ್ಡ ಗಾರ್ಡನ್ ಇರುತ್ತೆ. ಸೊ ಆ ಗಾರ್ಡನ್ ಅಲ್ಲಿ ನಾವಿಬ್ರು ಸ್ವಲ್ಪ ಬೆಳಗ್ಗೆ ಅವತ್ತು ನೋಡಿ, ಸಂಡೇ ನಮ್ಮ ಮನೇಲಿ ಯಾವುದೇ ಕೆಲಸ ಆಗಲ್ಲ. ನಾವು ನಾವು ಎದ್ಬಿಟ್ಟು ಸ್ನಾನ ಮಾಡೋದು ತುಂಬಾ ಅದು ನಾವು it's lazy day ಅಂತ ನಾವು ತಿಳ್ಕೊಂಡು ನಾವಿಬ್ಬರೇ ಮಾತಾಡ್ಕೊಳ್ಳೋದು ಅಥವಾ ಟಿವಿ ನೋಡೋದು, ಇಲ್ಲ ಎಲ್ಲಾದ್ರೂ ಆಚೆ ಹೋಗೋದು ಅದು ನಮ್ಮ. ಆಮೇಲೆ ನಾವು ಟ್ರಾವೆಲ್ ತುಂಬಾ ಮಾಡ್ತೀವಿ. ನಾನು ಮದುವೆ ಆದ್ಮೇಲೆ ಒಂದು ಕಾರ್ ತಗೊಂಡೆ. ಅಷ್ಟರೊಳಗೆ ನನಗೆ ನೆಸೆಸಿಟಿ ಅನ್ನೋದು ಇರಲಿಲ್ಲ. ಬಟ್ ಕಾರ್ ತಗೊಂಡು ಇವಾಗ ನಾನು ಆಲ್ಮೋಸ್ಟ್ ಕರ್ನಾಟಕ ಆಗಲಿ, ತಮಿಳ್ನಾಡಾಗಲಿ, ಕೇರಳ ಆಗಲಿ, ಇವೆಲ್ಲ ಇಬ್ಬರು ಸುತ್ತಾಡಿ ವೀಲ್ಚೇರ್ ಹಾಕೊಂಡು ಸರ್ ಇರ್ತಾರೆ ಡ್ರೈವರ್ಸ್. ಸೊ ಅವ್ರ ಜೊತೆ ನಾವು ಸ್ಟಾರ್ಟ್ ಮಾಡ್ತೀವಿ.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.